ನಮಸ್ತೆ ಫ್ರೆಂಡ್, ನಾನು ರೇಖಾ ಶೆಟ್ಟಿ. ಇವತ್ತಿನ ರೆಸಿಪಿ ಕಬಾಬ್. ಅಲ್ಲಲ್ಲ, ಒಂದು ನಿಮಿಷ ಇರಿ. ಕಬಾಬ್ ಅಂದ ತಕ್ಷಣ ವೆಜ್ ಅವರೆಲ್ಲ ವಾಪಸ್ ಹೋಗಬೇಡಿ ಪ್ಲೀಸ್ ವಿಡಿಯೋದಿಂದ. ಇದು ಚಿಕನ್ ಕಬಾಬ್ ಅಲ್ಲ, ಸುವರ್ಣಗೆಡ್ಡೆ ಕಬಾಬ್.
ಓಕೆಪ್ಪ, ನನಗೀಗ ಕ್ಲಾರಿಟಿ ಬಂತು.
Welcome to Aduge In Mane. ಸುವರ್ಣಗೆಡ್ಡೆ ಕಬಾಬ್ ಮಾಡಲಿಕ್ಕೆ ಸುವರ್ಣಗೆಡ್ಡೆ 1 ಕಪ್ಪು, 3 ಟೀ ಸ್ಪೂನ್ AARATHI kebab masala, 1 tea spoon ಆರತಿ ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 2 ಟೀ ಸ್ಪೂನ್, ಎಳ್ಳು 2 ಟೀ ಸ್ಪೂನ್, ಕಸೂರಿ ಮೆಂತೆ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ನಿಂಬೆ ರಸ 2 ಟೀ ಸ್ಪೂನ್. ಸುವರ್ಣಗೆಡ್ಡೆ ಕಬಾಬ್ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ಸುವರ್ಣಗೆಡ್ಡೆ ತೆಗೆದುಕೊಂಡು ಕಟ್ ಮಾಡೋಕ್ಕಿಂತ ಮುಂಚೆ ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು, ಕಾರಣ ಇರಿಟೇಷನ್ ಆಗುತ್ತೆ ಅಂತ. ಸುವರ್ಣಗೆಡ್ಡೆ ಮೇಲಿರುವ ಸಿಪ್ಪೆ ತಗೊಂಡು ಕ್ಯೂಬ್ ರೀತಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ನೀರನ್ನ ಬಿಸಿ ಮಾಡೋಕೆ ಇಟ್ಕೊಂಡು ಅದಕ್ಕೆ ಉಪ್ಪು ಅರಿಶಿನ ಹಾಕಿ 10 ನಿಮಿಷ ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ಬಾಯ್ಲ್ ಮಾಡಿಟ್ಟು ಅದಕ್ಕೆ 3 ಟೀ ಸ್ಪೂನು ಆರತಿ ಕಬಾಬ್ ಪೌಡರ್ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 2 ಸ್ಪೂನು, ಖಾರದ ಪುಡಿ ಆರತಿ 1 ಟೀ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು, ನಿಂಬೆ ರಸ 2 ಟೀ ಸ್ಪೂನು, ಎಳ್ಳು 1 ಟೀ ಸ್ಪೂನು, ಕಸೂರಿ ಮೆಂತೆ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ನಾನು ಆರತಿ ಮಸಾಲನ ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆರತಿ ಕಬಾಬ್ ಪೌಡರು ತುಂಬ ರುಚಿಯಾಗಿ ಚೆನ್ನಾಗಿದೆ. ಜೊತೆಗೆ ಇದರಲ್ಲಿ ಯಾವುದೇ ರೀತಿಯಾದ ಕಲರ್ ಆಗಲಿ ಕೆಮಿಕಲ್ಸ್ ಆಗಲಿ ಆ್ಯಡ್ ಆಗಿಲ್ಲ. ಮತ್ತು ನಾವು ಕಬಾಬ್ ಪೌಡ್ರನ್ನ ಸೇರಿಸ್ಕೊಳ್ಬೇಕಾದ್ರೂ ಅಷ್ಟೇ ಯಾವುದೇ ಕಾರ್ನ್ಫ್ಲೋರ್ ಆಗಲಿ ಅಥವಾ ಮೈದಾ ಹಿಟ್ಟಾಗಲಿ ಏನೂ ಸೇರಿಸಿಲ್ಲ. ಮೊದಲಿಗೆ ಕಾದ ಬಾಣಲೆಗೆ ಎಣ್ಣೆಯನ್ನು ಹಾಕ್ಕೊಳ್ಬೇಕಾಗ್ತದೆ. ನಮಗೆ ಡೀಪ್ ಫ್ರೈ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಎಣ್ಣೆ ಹಾಕ್ಕೊಂಡು ಅರ್ಧ ಗಂಟೆ ಮುಂಚೆ ಕಲಸಿಟ್ಟ ಸುವರ್ಣಗೆಡ್ಡೆ ಪೀಸನ್ನು ಒಂದೊಂದಾಗಿ ಹಾಕಬೇಕಾಗ್ತದೆ. ಡೀಪ್ ಫ್ರೈ ಆದಮೇಲೆ ಸುವರ್ಣಗೆಡ್ಡೆ kebab ready to eat. Miss ಮಾಡದೆ ದಯವಿಟ್ಟು ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋಗೊಂದು ದಯವಿಟ್ಟು ಲೈಕ್ ಮಾಡಿಯಪ್ಪ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಿಮ್ಮ ರೇಖಾ ಇನ್ ಅಡಿಗೆ ಮನೆಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಆರತಿ ಮಸಾಲದ ಬಗ್ಗೆ ತಿಳಿಯಬೇಕಾದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ದಯವಿಟ್ಟು ಚೆಕ್ ಮಾಡಿ ನೋಡಿ.